ಎಲ್ರಿಗೂ ನಮಸ್ಕಾರ, Swarna Kitchenಗೆ ಸ್ವಾಗತ. ಇವತ್ತಿನ ದಿನ ನಾನು ಖಾರದ shankarpali ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಒಂದು ಸ್ನ್ಯಾಕ್ಸ್ ಮಾಡೋದನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ನಾನು ಒಂದು ಬಟ್ಲಾಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬಟ್ಲು ಅಂದರೆ ನಾವು ಇದು ಅಕ್ಕಿ ಅಳಿತೀವಲ್ಲ ಅನ್ನ ಮಾಡಬೇಕಾದ್ರೆ ಒಂದು ಪಾವು ಅಂತ ಏನು ಹೇಳ್ತೀವಲ್ಲ ಆ ಲೆಕ್ಕದಲ್ಲಿ ತೊಗೊಂಡಿದ್ದೀನಿ. ಹಾಗೆ ಇನ್ನೂ ಬೇರೆ ಕೆಲವು ಇಂಗ್ರೀಡಿಯೆಂಟ್ಸ್ನ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕರಿಬೇವು ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಹಾಗೆ ಒಂದು ಐದರಿಂದ ಆರು, ಹೆಚ್ಚು ಕಮ್ಮಿ ಒಂದು ಹ ಸಣ್ಣ ಸ್ಪೂನಲ್ಲಿ ಹತ್ತು ಸ್ಪೂನ್ ಇದೆ ಅಂತ ಇಟ್ಕೊಳ್ಳಿ. ಎಣ್ಣೆ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಐದು ಸ್ಪೂನು ಚಿರೋಟಿ ರವೆ, ಸಣ್ಣ ರವೆ ಏನು ಕೇಸರಿ ಬಾತೆಲ್ಲ ಮಾಡ್ತೀವಲ್ಲ ಅದು. ಹಾಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಉಪ್ಪು ರುಚಿಗೆ ಅದೆಲ್ಲ. ಆಮೇಲೆ ಅಚ್ಚ ಖಾರದ ಪುಡಿ, ಏನು ಕೆಂಪು ಮೆಣಸಿನ್ಕಾಯಿನ ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನು ಕರಿ ಎಳ್ಳು, ಒಂದು ಸ್ಪೂನು ಅಜ್ವಾನ್ ಕಾಳು, ಹಾಗೆ ಒಂದು ಅರ್ಧ ಸ್ಪೂನು ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಇಂಗು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ನಾವು ಹಾಕ್ಕೊಂಡು ಖಾರದ shankarpali ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಈಗ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ಈ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚಿರೋಟಿ ರವೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಏನು ಒಂದು ಐದು ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟು. ಹಾಗೆ ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಇದು ಏನಂದರೆ ಕ್ರಿಸ್ಪಿ ಬರುತ್ತೆ ಅಂತ ಹೇಳಿ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವೇನೇನು ತೊಗೊಂಡಿದ್ದೀವಲ್ಲ ಅದನ್ನೆಲ್ಲ ಸೇರಿಸ್ಕೊಳ್ಳೋಣ. ಇದು ಅಜ್ವಾನದ ಕಾಳು ಕೂಡ ಅಷ್ಟೇ, ನಾನು ಸ್ವಲ್ಪ ಕೈಯಿಂದ ಸ್ಮ್ಯಾಶ್ ಮಾಡೇ ಇಟ್ಕೊಂಡಿದ್ದೀನಿ, ಹಾಗೆ ಹಾಕ್ಬಿಡೋಣ. ಹಾಗೆ ಎಳ್ಳು, ಕರಿ ಎಳ್ಳು, ಬಿಳಿ ಎಳ್ಳಿದ್ರೆ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಅರಿಶಿನ ಮತ್ತು ಇಂಗು ಎರಡನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಇಂಗು ಈ ರೀತಿ ಸ್ವಲ್ಪ ಮಧ್ಯಭಾಗದಲ್ಲಿ ಇಟ್ಟಿದ್ದೀನಿ. ಇವಾಗ ಏನಂದರೆ ಇವಾಗ ಕಾದಿದೆಯಲ್ಲ ಎಣ್ಣೆ, ಈ ಎಣ್ಣೆನ ಇದ್ರ ಮೇಲೆ ಇಂಗಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಣ್ಣೆ ಕಾಸಬೇಕಾದ್ರೆ ಬೇಕಾದ್ರೂ ಇಂಗನ್ನು ಸೇರಿಸ್ಕೊಳ್ಬೋದು. ನಾನೀಗ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಗೆ ಉಳಿಸ್ಕೊಂಡಿದ್ದೀನಿ, ಬೇಕಾದರೆ ಮತ್ತೆ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ಮತ್ತು ಉಪ್ಪು ಉಪ್ಪು ನಾವು ಅದೇ ನಮ್ಮ ಟೇಸ್ಟಿಗೆ ತಕ್ಕಷ್ಟು ಮಾತ್ರ ಹಾಕ್ಕೊಳ್ಳೋಣ. ಇದೇನು ಕರಿಬೇವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಎಷ್ಟು ಸ್ವಲ್ಪ ಹಾಕ್ಕೊಳ್ಳೋಣ. ತುಂಬ ಹಾಕ್ಕೊಂಡ್ರೆ ಸ್ವಲ್ಪ ಬ್ಲ್ಯಾಕ್ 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 ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟು ಎಣ್ಣೆ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಮಾತ್ರ ಹೀಗೆ ಮಾಡ್ಕೊಳ್ತಾ ಇದ್ದೀನಿ.
ಹೀಗೆ ಮಾಡಿಕೊಂಡು ಈಗ ಸ್ವಲ್ಪ ಎಣ್ಣೆ ತಣ್ಣಗೂ ಕೂಡ ಆಗಿದೆ. ಇವಾಗ ಇದನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕಡೆ ಹೊಂದ್ಕೊಳ್ಬೇಕು. ನಾವೇನೇನೋ ಐಟಮ್ಗಳು ಹಾಕಿದ್ದೀವಲ್ಲ ಅದೆಲ್ಲದನ್ನು ಎಲ್ಲ ಕಡೆ ಚೆನ್ನಾಗಿ ಸೇರಿಕೊಳ್ಳುತ್ತೆ. ನೋಡಿ, ಖಾರಕ್ಕೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಮಾಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ, ಒಣಮೆಣ್ಸಿನ್ಕಾಯಿ ಖಾರದ್ದೇ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರದ shankarpali ಅಂದರೆ ನಾರ್ಮಲಿ ಉಪ್ಪೇ ಮೇಯ್ನ್ ಹಾಕಿರ್ತಾರೆ, ಖಾರದ ಪುಡಿ ಏನು ಹಾಕ್ಕೊಳ್ಳೋದಿಲ್ಲ. ಆದರೆ ಈಗ ನಾವು ಚೇಂಜ್ ಮಾಡಿಕೊಂಡು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಕಡೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಈ ರೀತಿ ನೋಡಿ ಉಂಡೆ ಕಟ್ಟೋಕ್ಕೆ ಬರ್ತಾ ಇದೆ ಅಂದರೆ ಹಿಟ್ಟು ಹದ ಕರೆಕ್ಟ್ ಇದೆ, ನಾವೇನೆಲ್ಲ ಹಾಕಿದ್ದೀವಲ್ವ ಅದೆಲ್ಲ ಕರೆಕ್ಟ್ ಇದೆ ಅಂತಲೇ ಲೆಕ್ಕ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಕಲಿಸ್ಕೊಳ್ತಿದ್ದೀನಿ. ಅಷ್ಟು ಹಿಟ್ಟನ್ನು ಒಟ್ಟಿಗೆ ಕಲಿಸ್ಕೊಳ್ಳಲ್ಲ, ಯಾಕಂದರೆ ನೆಂದರೆ ಮೆತ್ತಗಾಗ್ಬಿಡುತ್ತೆ shankarpali. ಅದು ನಾವು ಮಾಡಬೇಕಲ್ಲ, ಒಂದು ಸ್ವಲ್ಪ ಮಾಡೋ ಹೊತ್ತಿಗೆ ಇನ್ನು ಮಿಕ್ಕಿದ್ದು ಕೂಡ ನೆಂದುಬಿಡುತ್ತೆ. ಅದಕ್ಕೆ ನೋಡಿಕೊಂಡು ನೋಡ್ಕೊಂಡು ನೀರು ಹಾಕ್ಬಿಟ್ಟು ಸ್ವಲ್ಪ ಎತ್ತಿಟ್ಕೊಂಡು ಬಿಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಗಟ್ಟಿ ಇರಬೇಕು ಹಿಟ್ಟು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಒಂದು ಎಳೆ ಗಟ್ಟಿ ಇದ್ದರೆ ಸಾಕು. ತುಂಬ ನೀರಾಗಿದ್ದರೂ ಬರಲ್ಲ, ತುಂಬ ಗಟ್ಟಿ ಇದ್ರೂ ಮಾಡೋಕ್ಕೆ ಬರಲ್ಲ. ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಇಷ್ಟು ಗಟ್ಟಿ ಇರಬೇಕು ಹಿಟ್ಟು. ನೋಡಿ, ಇಷ್ಟು ಗಟ್ಟಿ ಇದ್ದರೆ ನಿಮಗೆ shankarpali ಕ್ರಿಸ್ಪಿಯಾಗಿ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಇದಕ್ಕೆ ರವೆ ಎಲ್ಲ ಹಾಕ್ಕೊಂಡಿರೋದ್ರಿಂದ ಒಂದು ಐದು ನಿಮಿಷ ಇದು ಹಾಗೆ ನೆನೆಯಲಿ. ಎಣ್ಣೆ ಕಾಯೋಕ್ಕೆ ಇಡಬೇಕಲ್ವ, ಅಲ್ಲಿ ತನಕ ಇದು ನೆನ್ಕೊಳ್ಳಿ. ಒಂದು ಪ್ಲೇಟ್ ಏನಾದರೂ ಮುಚ್ಚಿ ಇದನ್ನು ಹಾಗೆ ಇಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡು ನಂತರ ಶಂಕರಪಾಳಿನ ಲಟ್ಟಿಸ್ಕೊಳ್ಳೋಣ. ಹಿಟ್ಟು ಇವಾಗ ನೆಂದಿದೆ, ನೋಡ್ಕೊಳ್ಳೋಣ ಹೇಗಾಗಿದೆ ಅಂತ. ನೋಡಿ, ತುಂಬ ಸಾಫ್ಟಾಗಿ ಆಗಿದೆ ಹಿಟ್ಟು, ತುಂಬ ಸ್ಮೂತ್ ಕೂಡ ಆಗಿದೆ. ಇವಾಗ ಇದು ನಾವು ಸ್ವಲ್ಪ ಸ್ವಲ್ಪ ತಗೊಂಡು ಲಟ್ಟಿಸ್ಕೊಳ್ಳೋಣ. ಇದ್ದೀನಿ ಈ ಥರ ರೌಂಡಕ್ಕೆ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟನ್ನೇ ನಾನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒತ್ತಬೇಕಾದ್ರೆ ಅಂಟ್ಕೊಳ್ಳೋದಿಲ್ಲ. ಎಣ್ಣೆನಾರು ಹಚ್ಕೊಳ್ಬೋದು. ಎಣ್ಣೆ ಹಚ್ಚೋದಾದರೆ ನಾವು ಒಂದು ಪೇಪರು ಅಥವಾ ಹೋಳಿಗೆ ಶೀಟು ಆ ಥರದ್ರ ಮೇಲೆ ಮಾಡಬೇಕಾಗತ್ತೆ. ನಾನಿಲ್ಲಿ ಕಟ್ಟೆ ಮೇಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಲಟ್ಟಿಸ್ಕೊಳ್ಳೋಣ. ಈ ರೀತಿಯಾಗಿ ತುಂಬ ದಪ್ಪನೂ ಬೇಡ, ತುಂಬ ತೆಳುನೂ ಬೇಡ. ನಾವು ಅದು ಕರೆದಾಗ ಸ್ವಲ್ಪ ಡುಮ್ ಡುಮ್ಮಕ್ಕೆ ಉಬ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಹಂತಕ್ಕೆ ಲಟ್ಟಿಸ್ಕೊಳ್ಬೇಕು.
ನೋಡಿ, ಇಷ್ಟು ದಪ್ಪನಾಗಿ ಲಟ್ಟಿಸ್ಕೊಂಡಿದ್ದೀನಿ ಇದನ್ನು. ತೆಳ್ಳಗೂ ಇಲ್ಲ, ತುಂಬ ದಪ್ಪ ಕೂಡ ಇಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ನಾವು ಶೇಪ್ ತೆಕ್ಕೋಬೇಕು ಅಂದರೆ ಇದನ್ನು ಎಡ್ಜ್ಗಳನ್ನೆಲ್ಲ ಬೇಕಾದರೆ ತೆಕ್ಕೋಬೋದು. ಅಂದರೆ ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೊಳ್ಬೇಕು ಅಂದರೆ ಮಾತ್ರ ಹೀಗೆ ಮಾಡ್ಬೋದು. ಇಲ್ಲ ನಮಗೆ ಹೇಗಿದ್ರೂ ಪರವಾಗಿಲ್ಲ ಅಂತಂದರೆ ಅದೇನು ಲಟ್ಟಿಸ್ಕೊಂಡಿದ್ದೀವಲ್ಲ ಅದೇ ಶೇಪನ್ನು ಕಟ್ ಮಾಡ್ಕೊಳ್ಬೋದು. ಆ ಹಿಟ್ಟನ್ನು ಮತ್ತೆ ನಾವು ಅದ್ರ ಜೊತೆ ಸೇರಿಸ್ಕೊಳ್ಬೋದು. ಇವಾಗ ಇದನ್ನು ಈ ರೀತಿ ಒಂದು ಚೀರಣಿ ಅಂತ ಇರುತ್ತೆ, ಅದರಲ್ಲಿ ಕಟ್ ಮಾಡ್ಬೋದು. ಪಕ್ಕ ಪಕ್ಕದಲ್ಲೇ ಮುಂಚೆ ಎಲ್ಲ ಈ ರೀತಿಯಾಗಿ ಒಂದು ಹಿತ್ತಾಳೆದು ಚೀರಣಿ ಅಂತ ತಗೊಳ್ತಾಯಿದ್ರು. ಕರ್ಗಡುಬೆಲ್ಲ ಮಾಡಬೇಕು ಅಂತಂದರೆ ಇದನ್ನೇ ಉಪಯೋಗಿಸ್ಕೊಳ್ತಾಯಿದ್ರು. ಈಗ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಬೋದು ಈ ರೀತಿ. ನಂತರ ನಮಗೆ ಕೈಯಲ್ಲಿ ತೆಗಿಯೋಕ್ಕೆ ನಿಧಾನ ಆಗುತ್ತೆ ಅಂದರೆ ಈ ರೀತಿ ಚಾಕುನಲ್ಲಿ ನಾವು ಅದನ್ನು ಎತ್ಕೊಂಬಿಡ್ಬೋದು, ಬಿಡಿ ಬಿಡಿಯಾಗಿ ಮಾಡ್ಕೊಳ್ಬೋದು. ಎಣ್ಣೆ ಬಿಸಿಯಾಗಿದೆ. ಇವಾಗ ಈ ರೀತಿಯಾಗಿ ಮಾಡಿಟ್ಕೊಂಡಿರುವಂಥ ಶಂಕರಪಾಳಿನ ನಾನು ಎಣ್ಣೆಯಲ್ಲಿ ಹಾಕೋಣ. ಬಿಸಿ ಮಾಡಿದ್ದೀನಿ, ನಿಧಾನಕ್ಕೆ ಹಾಕ್ಕೊಳ್ಳೋಣ. ಎಣ್ಣೆಗೆ ಎಷ್ಟು ಹಿಡಿಸುತ್ತೆ ಅಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮ್ ಸ್ವಲ್ಪ ಸಣ್ಣದಾಗೇ ಇದೆ, ಎಣ್ಣೆ ಹದವಾಗಿ ಕಾದಿರೋದ್ರಿಂದ ಒಂಚೂರು ಹೈ ಮಾಡ್ಬೋದು, ತುಂಬ ಹೈ ಅಲ್ಲ, ಒಂಚೂರು ಲಿಮಿಟಲ್ಲಿ ಮಾಡಿ ನೋಡಿ. ಹಾಕಿದ ತಕ್ಷಣ ಈ ರೀತಿ ಉಗ್ಗೊಳ್ಳೋಕ್ಕೆ ಶುರುವಾಗತ್ತೆ. ಹೀಗೆ ಹೀಗೆ ತಿರುಗಿಸ್ತಾ ಬರಬೇಕು. ಎರಡೂ ಕಡೆಯೂ ಬೇಯಬೇಕಲ್ವ, ಒಳಗಡೆ ಕೂಡ ಚೆನ್ನಾಗಿ ಬೇಯಬೇಕು. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆವಾಗ ತುಂಬ ಆರಿದ ಮೇಲೆ ಕ್ರಿಸ್ಪಿ ಆಗುತ್ತೆ. ಬಿಸಿ ಇದ್ದಾಗ ಮಾತ್ರ ಮೆತ್ತಗೆ ಇರುತ್ತೆ, ಅದು ತಣ್ಣಗಾದ ನಂತರನೇ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಶಬ್ದ ಬರುತ್ತೆ ಇದು ಇನ್ನೂ ಈಗ ಶಬ್ದ ಈ ನಾವು ತೆಗಿಬೇಕಾದ್ರೆ ಶಬ್ದ ಬರುತ್ತೆ. ಈಗ ಈ ಎಣ್ಣೆಯಲ್ಲಿ ಪೂರ್ತಿ ಗುಳ್ಳೆ ಎಲ್ಲ ಹೋಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅದೊಂದು ಮೆಥಡ್ ನೋಡಿ. ಈ ಹೊಂಬಣ್ಣ ಬರೋ ತನಕ ಕರೆದಿದ್ದೀನಿ. ಇವಾಗ ಇದನ್ನು ಒಂದು ಬೌಲಿಗೆ ತೆಕ್ಕೊಂಡು ಬಿಡ್ತೀನಿ. ನೀವು ತೆಗಿಬೇಕಾದ್ರೂ ಕೂಡ ಅದರೊಳಗೆ ಶಬ್ದ ಆಗ್ತಾ ಇರುತ್ತೆ ನೋಡಿ, ಮುಖ್ಯ ಅದು ಅಂದರೆ ಆಗಿದೆ ಅಂತ ಅರ್ಥ. ಮತ್ತು ಎಣ್ಣೆಯಲ್ಲಿ ಗುಳ್ಳೆ ಎಲ್ಲ ಹೊಟ್ಟೋಗಿದೆ. ಇದು ಆರಿದ ನಂತರನೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಬಿಸ್ಕೆಟ್ ಇದ್ದಂಗೆ ಇರುತ್ತೆ. ಇವಾಗ ಮಿಕ್ಕಿದ್ದನ್ನು ಕೂಡ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತೀನಿ ನೋಡಿ. ಹೀಗೆ ಅದು ಜಾಯಿಂಟ್ ಆಗಿದ್ದರೂ ಕೂಡ ಎಣ್ಣೆಲಿ ಹಾಕಿದ ಮೇಲೆ ಕಂಪ್ಲೀಟ್ ಬಿಡಿ ಬಿಡಿಯಾಗಿ ರೆಡಿ ಆಗುತ್ತೆ.
ಚೆನ್ನಾಗಿರುತ್ತೆ, ಮಕ್ಕಳಿಗೂ ಅಷ್ಟೇ, ದೊಡ್ಡವರು ತಿನ್ಬೋದು. ಇದಕ್ಕೇನು ಏಜ್ ಲಿಮಿಟ್ ಇಲ್ಲ ತಿನ್ನೋದಕ್ಕೇನು, ಯಾವುದೇ ಐಟಮ್ ತಿನ್ನೋದಕ್ಕೆ ಏಜ್ ಲಿಮಿಟ್ ಇರೋಲ್ಲ. ಇದು ಹೆಚ್ಚು ಕಮ್ಮಿ ಸಾಂಪ್ರದಾಯಿಕವಾಗಿ ಮಾಡುವಂಥದ್ದು, ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಇದೇನು ಹೊಸ ರೆಸಿಪಿ ಅಂತೇನಲ್ಲ. ಮಾಡೋ ಮೆಥಡ್ ಮಾತ್ರ ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಅಷ್ಟೇ. ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲ ತುಂಬಾ ಮಾಡೋರು ಇದನ್ನು. ಹಬ್ಬ, ದೀಪಾವಳಿ ಹಬ್ಬದಲ್ಲಿ ಮಾಡೋರು, ಗಣಪತಿ ಹಬ್ಬದಲ್ಲಿ ಮಾಡೋರು, ಈ ರೀತಿ ಯಾವಾಗ ಬೇಕಂದ ಆವಾಗ ಮಾಡಿಕೊಂಡು ಕೊಡ್ತಾಯಿದ್ರು. ಇದು ಕೂಡ ಚೆನ್ನಾಗಿ ಹೊಂಬಣ್ಣ ಬರೋ ತನಕ ಮಾಡ್ಕೊಳ್ಳೋಣ. ಇಷ್ಟು shankarpali, ಖಾರದ shankarpali ರೆಡಿಯಾಗಿದೆ. ನೋಡಿ, ಶಬ್ದ ನೋಡಿದ್ರೆ ಎಷ್ಟು ಚೆನ್ನಾಗಿದೆ, ಕ್ರಿಸ್ಪಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ನೋಡ್ಬೋದು ನೀವು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಹೊಂಬಣ್ಣ ಬರೋ ಹಾಗೆ ಕರ್ಕೊಳ್ಬೇಕು, ಯಾಕಂದರೆ ತುಂಬ ಬೆಳ್ಳಗೆ ಬೇಕು ಅಂತ ಕರೆದ್ರೆ ಸ್ವಲ್ಪ ಆಮೇಲೆ ಆರಿದ ಮೇಲೆ ಮೆತ್ತಗಾಗ್ಬಿಡುತ್ತೆ, ಮತ್ತು ನಿಮಗೆ ಒಂದು ನಾಲ್ಕೈದು ದಿನ ಇಟ್ಕೊಂಡು ತಿನ್ನೋಕ್ಕೆ ಬರೋಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಡಾರ್ಕಾಗಿ ಕರ್ ಕರೆದಿದ್ದೀನಿ. ಹೊರಗಡೆ ತೊಗೊಳೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಳ್ಳೋದು ನಮಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂಥೇಳಿ. ಹೊರಗಡೆ ಮೈದಾ ಉಪಯೋಗಿಸಿ ಮಾಡಿರ್ತಾರೆ, ನಾವು ಮೈದಾ ತಿನ್ನೋದು ಅಷ್ಟೇನು ಒಳ್ಳೆಯದಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ತೀವಿ. ನೋಡಿದ್ರಲ್ಲ ಖಾರದ shankarpali ಎಷ್ಟು ಚೆನ್ನಾಗಾಗಿದೆ, ಎಷ್ಟೊಂದು ಆಗಿದೆ ಅಂಥೇಳಿ. ಮನೆಯಲ್ಲೇ ಮಾಡೋದ್ರಿಂದ ಇದು ತುಂಬ ಕ್ರಿಸ್ಪಿ ಕೂಡ ಆಗಿದೆ. ನೋಡಿ, ಮುರಿದ್ರೂ ಕೂಡ ಚೆನ್ನಾಗಿ ಗಟ್ಟಿಯಾಗೇ ಇದೆ. ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿಟ್ಬಿಟ್ರೆ ತುಂಬ ದಿನ ಇರುತ್ತೆ. ಮತ್ತು ಒಂದು ಕವರಲ್ಲಿ ಹಾಕಿ, ಟ್ರಾನ್ಸ್ಪರೆಂಟ್ ಕಮ್ ಕವರ್ ಸಿಗುತ್ತಲ್ಲ, ಇವಾಗ ಏನು ಸಾಮಾನು ತೊಗೊಂಡು ಬರ್ತೀವಲ್ವ, ಆ ರೀತಿ ಕವರಲ್ಲಿ ಹಾಕಿ ನಾವು ಅದನ್ನು ಟೈಟ್ ಮಾಡಿ ಕಟ್ಟಿ ನಂತರ ಬಾಕ್ಸಿಗೆ ಹಾಕಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದಿನ ಆದರೂ ನಿಮಗೆ ಅದು ಮೆತ್ತಗಾಗೋದಾಗಲಿ ಏನೂ ಆಗೋದಿಲ್ಲ. ನೋಡಿದ್ರಲ್ಲ, ಈ ಖಾರ shankarpali ಮಾಡಿರೋ ವಿಡಿಯೋ ಇಷ್ಟ ಆಯ್ತಲ್ಲ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಇಷ್ಟು ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.